ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಅಮಾವಾಸ್ಯೆ ಶನಿವಾರದಿಂದ ಸ್ಟಾರ್ಟ್ ಆಗುತ್ತೆ. ನಾನು ಆ್ಯಡ್ ಮಾಡಿಲ್ಲ, ಒಮ್ಮೆ ಎಲ್ಲ ಜಾತ್ರೆದೆಲ್ಲ ಸೇರಿಸ್ಬಿಟ್ಟು ಒಂದು ವ್ಲಾಗ್ ಮಾಡಿ ಹಾಕೋಣ ಅಂದ್ಬಿಟ್ಟು ಅವತ್ತಿಂದ ಅವತ್ತು ಹಾಕಲಿಲ್ಲ. ಇದು ಅಮಾವಾಸ್ಯೆ ಅಥವಾ ಶನಿವಾರದ ವ್ಲಾಗ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಯಾವ ಥರ ನಮ್ಮೂರಲ್ಲಿ ಜಾತ್ರೆ ಮಾಡಿದರು. ಮೂರು ದಿನ ನಾಲ್ಕು ದಿನ ಜಾತ್ರೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಶನಿವಾರ ದಿವಸ ಸಂಜೆ ನಾಲ್ಕರಿಂದ ಕಳಸ ಮೆರವಣಿಗೆ ಮತ್ತು ಆಂಜನೇಯನ ಬೆಳ್ಳಿ ಮೂರುತಿ ಮೆರವಣಿಗೆ ಇರುತ್ತೆ ಫ್ರೆಂಡ್ಸ್. ಶನಿವಾರ ದಿವಸ ಅಮಾವಾಸ್ಯೆ ದಿವಸ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ.
ನಿಂದು ಬರಗಲ್ ತೆಗದ್ರಾಗ.
ನೋಡಿ ಯಾವ ಥರ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಒಂದು ತವ್ರ ಮನೆಗೆ ಹೋಗೋದೇ ಒಂದು ಖುಷಿ ಅಲ್ವಾ, ಅದರಲ್ಲೂ ಜಾತ್ರೆ ಅಂದರೆ ಇನ್ನೂ ಖುಷಿ.
ಈ ಕಡೆ ಬಾ, ಫೋಟೋ ಬರ್ತೋ ಬೈ.
ಹೆಣ್ಮಕ್ಳಿಗೆ ಇನ್ನೇನು ಬೇಕು ಅಲ್ವಾ. ನೋಡಿ ಹೆಣ್ಮಕ್ಳೆಲ್ಲ ಕಳಸ ಹಿಡ್ದಿದ್ದಾರೆ, ಮತ್ತು ದೇವ್ರದ್ದು ಬಂಗಾರದ ಕಳಸ ಹೊತ್ತು ಮೆರವಣಿಗೆ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಆಂಜನೇಯನ ಬೆಳ್ಳಿ ಮೂರ್ತಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇದು ನಮ್ಮೂರಿನ ಜಾತ್ರೆ ಅಂದರೆ ಶನಿವಾರದ ವ್ಲಾಗ್, ಅಮಾವಾಸ್ಯೆ ದಿವಸ ಇದೆಲ್ಲ ಮೆರವಣಿಗೆ ಮಾಡ್ತಾರೆ. ನೋಡಿ ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್.
ಓಕೆ.
ಇದು ಹಬ್ಬದ ದಿವಸದ ವ್ಲಾಗ್ ಫ್ರೆಂಡ್ಸ್. ಇದು ಸಂಡೇ ಅಂದರೆ ರವಿವಾರ ತೇರಿರುತ್ತೆ, ಪಾಡ್ಯ ಯುಗಾದಿ ಪಾಡ್ಯ ದಿವಸ ತೇರಿರುತ್ತೆ. ಅದ್ರಿಗಿನ ಮೊದಲು ಏನು ಮಾಡ್ತಾರೆ ಅಂತಂದರೆ ಪಲ್ಲಕ್ಕಿ ತರ್ತಾರೆ ಪೂಜಾರಿ ಮರಿಯಿಂದ. ಪಲ್ಲಕ್ಕಿ ಮೆರವಣಿಗೆ ಮಾಡಿಕೊಂಡು ಊರಲ್ಲಿ ತರ್ತಾರೆ. ಊರಿಂದ ಪಲ್ಲಕ್ಕಿ ಮೆರವಣಿಗೆ ಮತ್ತು ಕುದುರೆ ಕುಣಿತಾನ ತರಿಸಿ ಕುದುರೆ ಕುಣಿತ ಕುಣಿಸ್ತಾರೆ. ಫಸ್ಟು ಪಲ್ಲಕ್ಕಿ ತಗೊಂಬಂದ್ರು ಫ್ರೆಂಡ್ಸ್. ಪಲ್ಲಕ್ಕಿ ಮುಂದ್ಗಡೆನೆ ಕುದುರೆ ಕುಣಿತ ಎರಡೂ ಮೆರವಣಿಗೆ ಮಾಡಿದ್ರು ಊರೆಲ್ಲ. ನಮ್ದೇನು ದೊಡ್ಡ ಊರಲ್ಲ ಫ್ರೆಂಡ್ಸ್, ಒಂದು ಎರಡು ಸಾವಿರ ಮನೆ ಅಂದರೆ ಹಬ್ಬಬ್ಬ ಅಂದರೆ ಒದ್ದಾಡೋಗ್ಬಿಡ್ತು. ಈ ಸಲ ಹೊಸತನ ಅಂತೇಳ್ಬಿಟ್ಟು ಕುದುರೆ ತರಿಸಿದ್ರು. ಕುದುರೆ ಕುಣಿತ ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ಹೊಸ್ದಾಗಿ ಪಲ್ಲಕ್ಕಿ ತೊಗೊಂಬಂದರು, ಕುದುರೆ ಕುಣಿಸಿದ್ರು. ನೋಡಿ ಇದು ಹಬ್ಬದ ದಿವಸ ಸಂಜೆ ಸಂಜೆ ತೇರು ಎಳಿತಾ ಇದೆ ನೋಡಿ, ಆಂಜನೇಯನ ತೇರು ರಥೋತ್ಸವ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ ನಮ್ಮ ತಮ್ಮಂದ್ರ ಜೊತೆ ಒಂದು ಪಿಕ್ ಮಧ್ಯಕ್ಕೆ ಒಂದು ಚಿಕ್ಕದೊಂದು ಎಡಿಟ್ ಮಾಡಾಕಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಮೂರಲ್ಲಿ ಯಾವ್ಯಾವ ಥರ ಜಾತ್ರೆ ಮಾಡ್ತಾರೆ ಅಂತ ಹೇಳಿ ಫ್ರೆಂಡ್ಸ್.
ಇದು ಸಾಯಂಕಾಲ ಏಳು ಗಂಟೆಗೆ ತೇರು ಎಳೆಯುವ ಮುಂಚೆ ನೋಡಿ, ತೇರು ಅದ್ರದ್ದು ಪಾದಗಟ್ಟಿಗೆ ಮುಟ್ಟಿ ವಾಪಸ್ ದೇವಸ್ಥಾನದ ಕಡೆ ಬರ್ತಾ ಇದೆ. ಹೇಗಿದೆ ನೋಡಿ ಫ್ರೆಂಡ್ಸ್, ನಿಮ್ಮವರಲ್ಲಿ ಯಾವ್ಯಾವ ಥರ ಜಾತ್ರೆ ಆಗುತ್ತೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಆ ಒಂದು ರಥೋತ್ಸವ ನೋಡೋದಂದ್ರೇ ಖುಷಿ ಅಲ್ವಾ ಫ್ರೆಂಡ್ಸ್. ಜಾತ್ರೆಗೆ ಹೋಗೋದು, ರಥ ಎಳೆಯೋದು ನೋಡೋದು, ಅಲ್ಲಿ ಶಾಪ್ ಮಾಡೋದು ಒಂಥರ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ. ನೋಡಿ ನಿಮ್ಮೂರಲ್ಲಿ ಯಾವ್ಯಾವ ಥರ ಜಾತ್ರೆ ಮಾಡ್ತಾರೆ ಅಂತ ಹೇಳಿ ನೋಡಿ, ಯಾವ ಥರ ರಥ ಎಳ್ಕೊಂಡು ಹೋದ್ರು, ಈಗ ವಾಪಸ್ ಗುಡಿ ಹತ್ರ ಬರ್ತಾ ಇದೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾನು ತುಂಬ ದಿವಸದ ಮೇಲೆ ಊರಿಗೆ ಹೋಗಿದ್ದೆ. ಅಂದರೆ ನಾನು ಒಂದು ಎಂಟು ವರ್ಷ ಆಯಿತು ಮದುವೆ ಆದಮೇಲೆ ನಾನು ಯಾವ ಥರ ರಥ ಎಳಿತಾರೆ, ನೀವು ಯಾವ ಥರ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀರಾ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ರಥ ಎಳಿಬೇಕಾದ್ರೆ ನಮ್ಮ ಅಂದರೆ ಎಲ್ಲರೂ ಉತ್ತುತ್ತಿನೋ ಅಥವಾ ಕಡಲೆಪುರಿನೋ ಎಸಿತಾರೆ. ನೀವೇನು ಮಾಡ್ತೀರಾ ರಥ ರಥ ಎಳಿಬೇಕಾದ್ರೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಕೆಲವೊಬ್ರು ಬಾಳೆಹಣ್ಣು ಎಸಿತಾರೆ, ಕೆಲವೊಬ್ರು ಉತ್ತುತ್ತಿ ಎಸಿತಾರೆ, ಕೆಲವೊಬ್ರು ಮಂಡಾಳು ಎಸಿತಾರೆ, ಅಂದರೆ ಉರ್ಗ ಉರ್ ಕಡಲೆಪುರಿ. ತುಂಬ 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 ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಖುಷಿ ಆಗ್ತಿದೆ ಅಂದರೆ ನಿಮ್ಮ ಮುಂದೆ ನನಗೆ ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟೊಂದು ಖುಷಿ ಆಗ್ತಾಯಿದೆ. ಸಾರಿ, ಈ ವ್ಲಾಗ್ ಒಂದಿನ ಲೇಟಾಗಿ ಬರ್ತಿದೆ. ಸೋಮವಾರ ಅಪ್ಲೋಡ್ ಮಾಡಬೇಕಿತ್ತು, ಸೋಮವಾರವದ್ದು ಸೇರಿಸ್ಬಿಟ್ಟು ಒಮ್ಮೆ ಮಂಗಳವಾರ ಅಪ್ಲೋಡ್ ಮಾಡ್ತೀನಿ, ಬೇಜಾರು ಮಾಡ್ಕೊಂಬಿಡಿ. ಯಾಕೆ ಅಂದರೆ ಸೋಮವಾರದ ದಿವಸ ಇದೆ ಫ್ರೆಂಡ್ಸ್, ಸೋಮವಾರದ ದಿವಸ ಹುಚ್ಚ ಇರುತ್ತೆ ನೋಡಿ, ಹುಚ್ಚ ಎಳಿತಾ ಇದ್ದಾರೆ ಇವಾಗ. ಹುಚ್ಚ ಇರುತ್ತೆ, ಹುಚ್ಚ ಎಳೆದು ಎಲ್ಲದ್ರದ್ದು ಸೇರಿಸ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಬೇಜಾರು ಮಾಡ್ಕೊಂಬಿಡಿ, ಒನ್ ಡೇ ಡಿಲೇ ಆಗುತ್ತೆ. ಯಾಕಂದರೆ ಹುಚ್ಚ ಎಳೆಯೋದು, ಪಲ್ಲಕ್ಕಿ ಮೆರವಣಿಗೆ, ರಥೋತ್ಸವ, ಕುದುರೆ ಕುಣಿತ ಎಲ್ಲನೂ ತೋರ್ಸೋಣ ಅಂದ್ಬಿಟ್ಟು ಒಂದು ದಿವಸ ಡಿಲೇ ಮಾಡ್ತಾಯಿದ್ದೀನಿ. ಎಂಜಾಯ್ ಮಾಡಿ ಫ್ರೆಂಡ್ಸ್, ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಖುಷಿಯಾಗಿರಿ. ಯಾರಿಗೆಲ್ಲ ಮಾರುತೇಶ್ವರನ ಜಾತ್ರೆಯ ವ್ಲಾಗ್ ಇಷ್ಟ ಆಗಿದೆಯೋ ಲೈಕ್, ಶೇರ್, ಕಮೆಂಟ್ ಮಾಡ್ಕೊಳ್ಳಿ. ಎಲ್ಲರಿಗೂ I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ಕೂಡ ಇಷ್ಟಪಟ್ಟು ಜಾತ್ರೆದೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಒತ್ತೋದು ಮಾತ್ರ ಮಾಡಿ ಮರಿಬೇಡ್ರಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಬಾ.